ಈ ದಿನ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಈ ದಿನ ಏರ್ಪಾಡು ಮಾಡಿಕೊಂಡಿದ್ದರು. ಮೊದಲು ನಮ್ಮ ಗ್ರಾಮದ ಸ್ವಸಹಾಯ ಸಂಘದ ಮಹಿಳಾ ಅವರಿಂದ ಪ್ರಾರ್ಥನೆ. ಮತ್ತು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಮತ್ತು ತಾಲೂಕು ಪಂಚಾಯತಿ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಶಿರಾ ಸಿವಿಲ್ ನ್ಯಾಯಾಧೀಶರಾದಂಥ ಶ್ರೀ ನರಸಿಂಹಮೂರ್ತಿ ಸರ್ ಅವರು ನಮ್ಮ ಗಡಿ ಗ್ರಾಮದ ಗ್ರಾಮ ಪಂಚಾಯತಿಗೆ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಕಾನೂನು ಅರಿವು ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತ ಹೇಳಿ ಸೂಚನೆ ಮೇರೆಗೆ ಈ ದಿನ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದರು. ಮತ್ತು ಅವರು ತುಂಬ ಹೃದಯದಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬರಗೂರು ಗ್ರಾಮ ಪಂಚಾಯತಿ ಪರವಾಗಿ ಗೌರವಾನ್ವಿತ ಶ್ರೀ ನರಸಿಂಹಮೂರ್ತಿ ಸರ್ ಎ, ಕಾನೂನು ಸಿವಿಲ್ ನ್ಯಾಯಾಧೀಶರು ಜೆಎಂಸಿ ಶಿರಾ, ಕಾನೂನು ಸೇವಾ ಸಮಿತಿ ಸದಸ್ಯರು ಶಿರಾ ಅವರಿಗೆ ನಾವು ಗ್ರಾಮ ಪಂಚಾಯತಿ ಪರವಾಗಿ ಸ್ವಾಗತವನ್ನು ಬಯಸ್ತೀವಿ. ಆಸರೆಯಾಗಿರಬೇಕು, ಕಾನೂನು ನೆಮ್ಮದಿಯ ಸಹಜೀವನವನ್ನ ಮಾಡಬೇಕು ಅಂತ ಹೇಳಿ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಹಾಗೂ ಹೆಚ್ಚಿನದಾಗಿ ಮಹಿಳೆಯರ ಕಾನೂನು ಹೇಗಿದೆ ಮತ್ತೆ ಈಗಿನ ಜಗತ್ತಿನಲ್ಲಿ ನೆಮ್ಮದಿಯಿಂದ ಬದುಕೋದಿಕ್ಕೆ ಪೊಲೀಸ್ ಇಲಾಖೆ ಮತ್ತೆ ಎಲ್ಲ ಇಲಾಖೆಗಳು ಸಾರ್ವಜನಿಕ ಸಾರ್ವಜನಿಕರಿಗೆ ಆಸರೆಯಾಗಿ ಇವೆ ಅಂತ ಹೇಳ್ತಾ ಈ ಈ ಒಂದು ಕುರಿತು ಮಾತಾಡಿದಂತ ನಮ್ಮ ಈ ಸರ್ ಅವರಾದ ಹರೀಶ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ತಿಳಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ತಾಲೂಕಿನ ಗಡಿನಾಡಿನ ಪ್ರದೇಶದಲ್ಲಿ ಕೈಗೊಳ್ಳಬೇಕು. ತಾಲೂಕಿನ ಗಡಿನಾಡು ಪ್ರದೇಶದ ಸಾರ್ವಜನಿಕರಿಗೆ ನಮ್ಮ ಅರಿವು, ಕಾನೂನಿನ ಅರಿವು ಅವರಿಗೆ ಮುಟ್ಟಬೇಕು, ಕಾನೂನನ್ನ ಅನುಸರಿಸುವುದಕ್ಕೆ ಒಳಿತಾಗುತ್ತೆ ಅಂತ ಹೇಳಿ ಮಾನ್ಯ ಸಿವಿಲ್ ನ್ಯಾಯಾಧೀಶರು ನರಸಿಂಹಮೂರ್ತಿ ಸರ್ ಅವರು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟ ನಂತರ ಎಲ್ಲ ಅಧಿಕಾರಿಗಳು, ಎಲ್ಲ ತಾಲೂಕು ಪೊಲೀಸ್ ಇಲಾಖೆ, ತಾಲೂಕು ಇಲಾಖೆಗಳು ಎಲ್ಲವೂ ಒಡಗೂಡಿ, ಮಹಿಳಾ ಸಂಘ ಒಡಗೂಡಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಕ್ಕಂಥ ಕಾರಣೀಭೂತರಾದಂತಹ ಸಿವಿಲ್ ನ್ಯಾಯಾಧೀಶರಾದ ನರಸಿಂಹಮೂರ್ತಿ ಸರ್ ಅವರು ಈ ಒಂದು ಕಾರ್ಯಕ್ರಮವನ್ನ ಕುರಿತು ಮಾತನಾಡಬೇಕು ಅಂತ ಹೇಳ್ತಾ ಅವ್ರನ್ನ ಮನವಿ ಮಾಡ್ಕೊಳ್ತೀರಿ.